ಕೂದಲು ಉದುರುವಿಕೆಗೆ ಆರಂಭದಲ್ಲೇ ಕಡಿವಾಣ ಹಾಕಿದ್ರೆ ಮುಂದೆ ಕೂದಲು ಉದುರಿ ತಲೆ ಬೋಳಾಗೋದನ್ನ ತಪ್ಪಿಸಬಹುದು. ಒಂದ್ ವೇಳೆ ನಿರ್ಲಕ್ಷ್ಯ ಮಾಡಿದ್ರೆ ಅಥವಾ ಸರಿಯಾದ ಸಮಯಕ್ಕೆ ಚಿಕಿತ್ಸೆಯನ್ನ ತಡ ಮಾಡಿದ್ರೆ ಕೂದಲು ಉದುರುವಿಕೆ ಹೆಚ್ಚಾಗುವ ಜೊತೆಗೆ ಸಂಕಷ್ಟ ಎದುರಿಸಬೇಕಾಗತ್ತೆ. ಅದರಲ್ಲೂ ಮಳೆಗಾಲದಲ್ಲಿ ಕೂದಲು ಉದುರುವುದು ಹೆಚ್ಚಾಗತ್ತೆ. ಹಾಗಿದ್ರೆ ಇದಕ್ಕೇನು ಕಾರಣ, ಪರಿಹಾರ ಏನು ಅನ್ನೋದನ್ನ ನೋಡೋಣ.
ಈ ಮಳೆಗಾಲದಲ್ಲಿ ಕೂದಲು ಉದುರುತ್ತಿದೆಯೇ? ಹೇರ್‌ಫಾಲ್ ತಪ್ಪಿಸಲು ಈ ಮೂರು ಕೆಲಸ ಮಾಡಿ. ಕೂದಲು ಉದುರೋದು ಅಂದ್ರೆ ಈ ಸಮಯದ ಅತಿ ದೊಡ್ಡ ಸಮಸ್ಯೆ. ಯುವ ಪೀಳಿಗೆಯಿಂದ ಹಿಡಿದು ಚಿಕ್ಕ ಮಕ್ಕಳಲ್ಲೂ ಇತ್ತೀಚೆಗೆ ಕಾಡುತ್ತಿರುವ ಸಮಸ್ಯೆಯಾಗಿದೆ. ಇಪ್ಪತ್ತು ವರ್ಷ ದಾಟುತ್ತಿದ್ದಂತೆ ಹಲವರಿಗೆ ಈ ಕೂದಲು ಉದುರುವಿಕೆ ಕಾಣಿಸಿಕೊಳ್ತಿದೆ. ಆದ್ರೆ ಕೂದಲು ಉದುರುವಿಕೆಗೆ ಔಷಧಿಯಾಗಿ ನೂರಾರು ಕ್ರೀಮ್ಗಳು, ಆಯಿಲ್ಗಳು ಮಾರುಕಟ್ಟೆಗೆ ಬಂದಿವೆ. ಆದ್ರೆ ಇದೆಲ್ಲವೂ ಪರಿಹಾರವಾಗಿ ಬಳಕೆಯಾಗುತ್ತಲಿಲ್ಲ. ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ರೂ ಕೂದಲು ಉದುರುವಿಕೆಗೆ ಕಡಿವಾಣ ಹಾಕಲಾಗ್ತಿಲ್ಲ. ಇನ್ನು ಮಳೆಗಾಲದಲ್ಲಂತೂ ಕೂದಲು ಉದುರುವಿಕೆ ಹೆಚ್ಚಾಗತ್ತೆ. ಮಳೆಗಾಲದಲ್ಲಿ ತಲೆಗೆ ನೀರು ಬಿದ್ದಾಗ ಕೂದಲು ಉದುರುವಿಕೆ ಹೆಚ್ಚಾಗತ್ತೆ. ನಿಮಗೂ ಸಹ ಈ ರೀತಿ ಅನುಭವ ಆಗಿರಬಹುದು. ಮಳೆಗಾಲದಲ್ಲಿ ತಲೆ ಕೂದಲು ಉದುರುವಿಕೆಯ ಪ್ರಮಾಣ ಹೆಚ್ಚಾಗಿರುತ್ತೆ. ಆದ್ರೆ ಮನೆಯಲ್ಲೇ ಸಿಗುವ ಕೆಲವು ವಸ್ತುಗಳನ್ನ ಬಳಸಿ ಮನೆಮದ್ದು ಮಾಡಿಕೊಂಡ್ರೆ ಈ ರೀತಿ ಕೂದಲು ಉದುರುವಿಕೆಯನ್ನ ಕಡಿಮೆ ಮಾಡಬಹುದು. ಕೂದಲು ಉದುರುವಿಕೆಗೆ ಆರಂಭದಲ್ಲೇ ಕಡಿವಾಣ ಹಾಕಿದ್ರೆ ಮುಂದೆ ಕೂದಲು ಉದುರಿ ತಲೆ ಬೋಳಾಗುವುದನ್ನ ತಪ್ಪಿಸಬಹುದು. ಒಂದ್ ವೇಳೆ ನಿರ್ಲಕ್ಷ್ಯ ಮಾಡಿದ್ರೆ ಅಥವಾ ಚಿಕಿತ್ಸೆ ತಡ ಮಾಡಿದ್ರೆ ಕೂದಲು ಉದುರುವಿಕೆ ಹೆಚ್ಚಾಗುವ ಜೊತೆಗೆ ಸಂಕಷ್ಟ ಎದುರಿಸಬೇಕಾಗತ್ತೆ. ಹಾಗಾದ್ರೆ ಮಳೆಗಾಲದಲ್ಲಿ ಕೂದಲು ಉದುರುವಿಕೆ ಹೆಚ್ಚಾಗಲು ಕಾರಣ ಏನು, ಇದಕ್ಕಿರೋ ಪರಿಹಾರ ಏನು ಅನ್ನೋದನ್ನ ನೋಡೋಣ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಇನ್ನೂರಕ್ಕೂ ಹೆಚ್ಚು ಕೂದಲು ಉದುರುವಿಕೆ ಅಪಾಯದ ಮುನ್ಸೂಚನೆ. ಉದುರುತ್ತಿರುವ ಕೂದಲು ಎಣಿಸಲು ಸಾಧ್ಯವಿಲ್ಲ. ಆದ್ರೆ ಕೂದಲು ಬಾಚಿದಾಗ ನೂರಕ್ಕಿಂತ ಕಡಿಮೆ ಕೂದಲು ಉದುರೋದು ಸಾಮಾನ್ಯ ಪ್ರಕ್ರಿಯೆ. ಇದು ಒಂದು ಇಡೀ ದಿನದ ಲೆಕ್ಕ. ಇದು ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿ ಸಂಖ್ಯೆ ಬದಲಾಗುತ್ತೆ. ಆದ್ರೆ ಮಳೆಗಾಲದಲ್ಲಿ ಹ್ಯುಮಿಡಿಟಿ, ಆರ್ದ್ರತೆ, ತೇವಾಂಶ ಹೆಚ್ಚಾಗಿರೋ ಕಾರಣದಿಂದಾಗಿ ಇದು ನಮ್ಮ ಕೂದಲು ಅಂಶವನ್ನ ಹೀರಿಕೊಳ್ಳುವ ಗುಣ ಹೊಂದಿರುತ್ತೆ. ಆ ಕಾರಣದಿಂದ ಕೂದಲು ದಪ್ಪವಾಗುವುದು, ಅರ್ಧಕ್ಕೆ ತುಂಡಾಗುವುದು ಸೇರಿ ಬೇರು ಸಹಿತ ಉದುರಲು ಆರಂಭವಾಗುತ್ತೆ. ಮಳೆಗಾಲದಲ್ಲಿ ವಾತ ಹಾಗೂ ಪಿತ್ತ ಅಸಮತೋಲನವಾಗಿರುತ್ತೆ. ಈ ಕಾರಣದಿಂದಲೂ ಕೂದಲು ಉದುರುವಿಕೆ ಹೆಚ್ಚಾಗುತ್ತೆ ಅಂತ ಆಯುರ್ವೇದದಲ್ಲಿ ಹೇಳಲಾಗಿದೆ. ತಲೆ ಅಥವಾ ಕೂದಲು ಒಣಗಿರುವಂತೆ ಮಾಡಬೇಕು. ತಲೆ ಸ್ನಾನ ಮಾಡೋದು ಅಥವಾ ಮಳೆ ನೀರಿನಲ್ಲಿ ಒದ್ದೆಯಾದ ಬಳಿಕ ತಲೆಯನ್ನ ಚೆನ್ನಾಗಿ ಒಣಗಿಸಿಕೊಳ್ಬೇಕು. ಬಿಸಿಲಿಗೆ ಒಡ್ಡಿಕೊಳ್ಳುವುದು, ಹೇರ್ ಡ್ರೈಯರ್ ಬಳಸುವುದು ಮಾಡಿ ಕೂದಲಿನಲ್ಲಿ ನೀರಿನ ಅಂಶ ಇರದಂತೆ ನೋಡಿಕೊಳ್ಬೇಕು. ಕೂದಲು ತೇವವಾಗಿದ್ರೆ ಉದುರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಣಗಿದ ಬಟ್ಟೆಯಲ್ಲಿ ಒರೆಸಿಕೊಳ್ಳುವುದು, ಬಿಸಿಲಿಗೆ ಒಡ್ಡಿಕೊಳ್ಳುವುದು ಉತ್ತಮ ಚಿಕಿತ್ಸೆಯಾಗಿದೆ. ಇನ್ನು ವಿನೆಗಾರ್ ಹಾಗೆಯೇ ನೀರು. ಒಂದು ಕಪ್ನಲ್ಲಿ ಒಂದು ಗ್ಲಾಸ್ ವಿನೆಗಾರ್ ತೆಗೆದುಕೊಂಡು ಅದಕ್ಕೆ ಹತ್ತು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಬೆರೆಸಿಕೊಳ್ಳಿ.
ಬಳಿಕ ತಲೆ ಸ್ನಾನ ಮಾಡಿದ ಬಳಿಕ ತಲೆಗೆ ಚೆನ್ನಾಗಿ ಹಾಕಿಕೊಂಡು ನೀರಿನಿಂದ ತಲೆ ತೊಳೆದುಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಕೂದಲಿನ ಪಿ ಹೆಚ್ ಲೆವೆಲ್ ನಿಯಂತ್ರಣಕ್ಕೆ ಬರುತ್ತೆ. ಇದನ್ನ ವಾರದಲ್ಲಿ ಒಂದು ಬಾರಿ ಮಾಡಿದ್ರೆ ಸಾಕು. ಇನ್ನು ಹೆಡ್ ಮಸಾಜ್. ಮಳೆಗಾಲದಲ್ಲಿ ಕೂದಲು ಉದುರುವಿಕೆಗೆ ಅತ್ಯುತ್ತಮ ಔಷಧಿ ಎಂದರೆ ಅದು ತಲೆಯ ಮಸಾಜ್ ಮಾಡೋದು. ಮಳೆಗಾಲದಲ್ಲಿ ಕೆಲವರು ನೆಗಡಿ, ಶೀತದ ಭಯದಿಂದ ತಲೆಗೆ ಎಣ್ಣೆ ಹಾಕುವುದಿಲ್ಲ. ಆದ್ರೆ ಹೀಗೆ ಮಾಡಬಾರ್ದು. ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡೋದ್ರಿಂದ ಕೂದಲು ಉದುರುವಿಕೆ ತಡೆಯಬಹುದು. ಜೊತೆಗೆ ಎಣ್ಣೆಯ ಅಂಶ ಕೂದಲಿನಲ್ಲಿ ಇರೋದು ತೇವಾಂಶ ಹೀರಿಕೊಳ್ಳಲು ಕಷ್ಟವಾಗುತ್ತೆ. ನೀರು ಸಹ ಕೂದಲಲ್ಲಿ ಉಳಿಯೋದಿಲ್ಲ. ಈ ಸಲಹೆಗಳನ್ನ ಪಾಲಿಸುವ ಮೂಲಕ ಮಳೆಗಾಲದಲ್ಲಿ ಅತಿಯಾದ ಕೂದಲು ಉದುರುವಿಕೆಯನ್ನ ತಪ್ಪಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.